181 ಮಿಸೈಲು ಒಂದೇ ಸಲ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಯೂಸ್ ಮಾಡಿರೋದು ಇದೇ ಮೊದಲನೇ ಬಾರಿ ಅಂತ ಹೇಳ್ಬೋದು. ಅಂಥ ಭದ್ರವಾದ ಕೋಟೆ ಒಳಗೆ ಅವನಿರುವಂಥ ರೂಮ್ನೇ ಜಾಗ ಹುಡುಕಿ ಹೊಡಿತಾರಲ್ಲ, ಸೊ ಇನ್ನೆಷ್ಟು ಇರಾನ್ ವೀಕ್ ಇದೆ. ಇದು ನೇರ ಯುದ್ಧಕ್ಕೆ ಬಿದ್ದುಬಿಟ್ಟಿದ್ದಾರೆ ಇದು ಇರಾನ್ ವರ್ಸಸ್ ಇಸ್ರೇಲ್. ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಕಡೆ ಭಯ ಮತ್ತು ಇನ್ನೊಂದು ಕಡೆ ಮೇಲಿನ ಮೇಲೆ ಏಟು. ಮತ್ತು ಈ ಮಿಸೈಲ್ಸ್ ಏನಪ್ಪ ಅಂದರೆ ಸೌಂಡ್ಗಿಂತ 17 ಪಟ್ಟು 15 ಪಟ್ಟಷ್ಟು ವೇಗದಲ್ಲಿ ಹೋಗುತ್ತೆ. ಅದರಲ್ಲಿ ಹೈಪರ್ ಗ್ಲೈಡ್ ಅಂತ ಬರುತ್ತೆ. ಹೈಪರ್ ಗ್ಲೈಡ್ ಅಂತ ಬಂದರೆ ಎಲ್ಲಿ ಬೀಳುತ್ತೆ ಅಂತಲೇ ಗೊತ್ತಾಗಲ್ಲ ನಿಮಗೆ. ಈವನ್ ಇಂಟರ್ಸೆಪ್ಟ್ ಮಾಡೋಕ್ಕೂ ಗೊತ್ತಾಗಲ್ಲ ಅದೆಲ್ಲೋಗಿ ಬೀಳುತ್ತೆ.
ಇರಾನ್ ನಡೆಸಿರ್ತಕ್ಕಂಥ ಕ್ಷಿಪಣಿ ದಾಳಿ ಇಸ್ರೇಲ್ನನ್ನ ಕಂಗೆಡಿಸಿದೆ. ಹಲವು ದೇಶಗಳಿಗೆ ನಿಜವಾಗ್ಲೂ ಕೂಡ ಮೂರನೇ ಮಹಾಯುದ್ಧದ ಭೀತಿಯನ್ನು ಸೃಷ್ಟಿ ಮಾಡಿದೆ. ಇರಾನ್ ಉಪಯೋಗಿಸಿರ್ತಕ್ಕಂಥ ಕ್ಷಿಪಣಿಗಳ ಒಂದು ಅರ್ಹತೆ ಏನು, ಅದು ಯಾವ ಪ್ರಾಮುಖ್ಯತೆ ಪಡ್ಕೊಂಡಿದೆ, ಮತ್ತೆ ಅಲ್ಲಿ ಆಗಿರ್ತಕ್ಕಂಥ ಹಾನಿ ಏನು, ಮುಂದೆ ಈ ಯುದ್ಧ ಎತ್ತ ಸಾಗುತ್ತೆ, ಇದೆಲ್ಲರ ಕುರಿತಾಗಿ ಮಾತಾಡಲಿಕ್ಕೆ ಹಿರಿಯ ಲೇಖಕರು, ರಕ್ಷಣಾ ಹಾಗೂ ಬಾಹ್ಯಾಕಾಶದ ವಿಶ್ಲೇಷಕರಾಗಿರ್ತಕ್ಕಂಥ ಗಿರೀಶ್ ಲಿಂಗಣ್ಣ ಅವ್ರ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, Vijay Karnataka International ಚಾನೆಲ್ಗೆ ಸ್ವಾಗತ.
ನಮಸ್ಕಾರ.
ಯಾರು ಕೂಡ ಊಹೆ ಮಾಡಿರಲಿಲ್ಲ ಅನ್ಕೊಳ್ತೀನಿ ಇರಾನ್ ಈ ರೀತಿಯಾಗಿ ಇಸ್ರೇಲ್ ಮೇಲೆ ಕ್ಷಿಪಣಿಗಳ ದಾಳಿ ನಡೆಸುತ್ತೆ ಅಂತ. ಇದಕ್ಕೆ ಮುಖ್ಯವಾದ ಕಾರಣ ಏನು, ಮತ್ತೆ ಇದು ಈಗಿನ ಪರಿಸ್ಥಿತಿಗೆ ಏನ್ ಹೇಳ್ತಾ ಇದೆ ಅಂತ ಹೇಳಿ?
ಒಂದು ಮುಖ್ಯವಾದ ಕಾರಣ ಏನಪ್ಪ ಅಂದರೆ, ಫಸ್ಟ್ ಬಂದು ಇಸ್ಮೇಲ್ ಹಾನಿಯಾನ ಯಾವಾಗ ಅವರು ಇರಾನಲ್ಲೇ ಹೋಗಿ IRGC ಗಾರ್ಡ್ಗಳ ಮಧ್ಯ ಇರುವಂಥ ಒಂದು ಜಾಗದಲ್ಲಿ ಹೋಗಿ ಹೊಡಿತಾರೋ ಅದು ಎಲ್ಲೋ ಅವ್ರ ವಿಶ್ವಮಟ್ಟದಲ್ಲಿ ಒಂಥರ ಅವಮಾನ ಆಗುತ್ತೆ ಅವ್ರಿಗೆ. ಏನಪ್ಪ, ಇರಾನ್ ಒಳಗೆ ಅಂಥ ಭದ್ರವಾದ ಕೋಟೆ ಒಳಗೆ ಅವನಿರುವಂಥ ರೂಮ್ನೇ ಜಾಗ ಹುಡುಕಿ ಹೊಡಿತಾರಲ್ಲ, ಸೊ ಇನ್ನೆಷ್ಟು ಇರಾನ್ ವೀಕ್ ಇದೆ, ಅವ್ರ ಇಂಟೆಲಿಜೆನ್ಸ್ ಎಷ್ಟು ವೀಕ್ ಇದೆ ಅನ್ನೋದೊಂದು ಪ್ರಚಾರ ಆಗುತ್ತೆ. ಸೊ ಅದೊಂದೆಲ್ಲೋ ಅವ್ರಿಗೆ ಮಾನಸಿಕವಾಗಿ ಅವ್ರಿಗೊಂದು ಭಾಳನೇ ಹಿನ್ನಡೆ ಆಗುತ್ತೆ. ನೆಕ್ಸ್ಟು ಈ ನಜ್ರಲ್ಲಾನ ಹೊಡಿತಾರಲ್ಲ ಈ ಹೆಜ್ಬೊಲ್ಲಾ ಅಧ್ಯಕ್ಷನ, ಅದು ಏನಾಗುತ್ತೆ ಅಂದರೆ ಅವರು ಮತ್ತು ಈ ಇಸ್ರೇಲ್ ಇರಾನಿನ ಅಧ್ಯಕ್ಷ ಖಾಮಿನಿ ಅವರಿಬ್ಬರು ಭಾಳ ಹತ್ರದ ಮಿತ್ರಗಳವರು. ಅವರು ತುಂಬಾ ಹತ್ರದಲ್ಲಿರ್ತಾರೆ, ಒಂದು ಫ್ರೆಂಡ್ಸ್ ಅವರು, ತುಂಬ ಕ್ಲೋಸ್ ಫ್ರೆಂಡ್ಸ್ ಅವರು. ಇವ್ರನ್ನ ಯಾವಾಗ ನಜ್ರಲ್ಲ ಹೊಡಿತಾರೋ ಅವರು ಕಾಮಿನೇನ ಅವ್ರನ್ನ ಬೇರೆ ಕಡೆನೇ ಕರ್ಕೊಂಡು ಹೋಗ್ಬಿಡ್ತಾರೆ. ಯಾಕಂದರೆ ನೆಕ್ಸ್ಟ್ ಇವ್ರನ್ನೇ ಅವ್ರು ಟಾರ್ಗೆಟ್ ಮಾಡ್ತಾರೆ ಇಸ್ರೇಲ್ ಅವರು ಅಂತ. ಸೊ ಇನ್ನೆಲ್ಲರನ್ನೂ ಮುಗಿಸ್ತಾ ಬಂದರು ಉಳಿದಿರೋದು ಇವರೊಬ್ಬರೇ ಅಂತ. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಕಡೆ ಭಯ ಮತ್ತು ಇನ್ನೊಂದು ಕಡೆ ಮೇಲಿನ ಮೇಲೆ ಏಟು. ಸೊ ಇದೆಲ್ಲ ಅವರು ಏನಾದ್ರು ಒಂದು ಪ್ರತಿದಾಳಿ ಮಾಡಲೇಬೇಕು ಅನ್ನೋದೊಂದು ಪ್ರೆಷರು ಬಿಲ್ಡಪ್ ಆಗುತ್ತೆ. ಸೊ ಈ ಪ್ರೆಷರ್ ಕುಕ್ಕರಲ್ಲಿ ಯಾವಾಗ ಪ್ರೆಷರ್ ಬಿಲ್ಡಪ್ ಆಗುತ್ತೆ, ಆ ಸೇಫ್ಟಿ ವ್ಯಾಲ್ವ್ ಓಪನ್ ಆಗಬೇಕಲ್ಲ, ಆ ಥರ ಓಪನ್ ಆಗಿದೆ.
ಅದು ಯಾವಾಗ ಪ್ರೆಷರ್ ಎಕ್ಸ್ಪ್ಲೋಡ್ ಆಯಿತೋ ಅವಾಗ ಏನು ಮಾಡಿದ್ರು, ಒಂದೇ ಸಲ 181 ಬ್ಯಾಲಿಸ್ಟಿಕ್ ಮಿಸೈಲ್ಸ್ನ ಅವರು ಲಾಂಚ್ ಮಾಡ್ತಾರೆ. ಇದು ನಡೆದಿದ್ದು.
ಈಗ ಇರಾನ್ ಏನು ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ಮಾಡಿದೆ. ಈ ಕ್ಷಿಪಣಿಗಳ ಮಹತ್ವ ಏನು ಅಂದ್ರೆ ಪ್ರಾಮುಖ್ಯತೆ ಏನು? ಯಾವ ರೀತಿಯಾಗಿ ತಯಾರಾಗಿದೆ?
ನೋಡಿ, ಇದು ಬಂದು ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಅಂತ, ಇದು ಅವರೇ ಸ್ವಂತ ತಯಾರು ಮಾಡಿರ್ತಾರೆ, ಇರಾನ್ ಅವರೇ ತಯಾರು ಮಾಡಿರ್ತಾರೆ.
ಇರಾನ್ ಅವರೇ ತಯಾರು ಮಾಡೋದು.
ಅದಕ್ಕೆ ಬೇಕಾಗಿರುವಂಥ ಕೆಲವು ಕಾಂಪೋನೆಂಟ್ಸ್ ಹೇಳೋಕ್ಕಾಗಲ್ಲ ಎಲ್ಲಿಂದ ಬಂದಿದೆಯೋ ಅಂತ. ಯಾಕಂದರೆ ಅವರು ಸ್ಯಾಂಕ್ಷನ್ ಇರೋದ್ರಿಂದ ಯಾವುದೇ ಯುರೋಪಿಯನ್ ಕಂಟ್ರಿಗಳಿಂದ ಆಗಲಿ ಬೇರೆ ದೇಶಗಳಿಂದ ಆಗಲಿ ಬಂದಿರೋದಕ್ಕೆ ಸಾಧ್ಯ ಕಡಿಮೆ.
ಹ್ಮ್
ಸೊ ಅವ್ರದ್ದೇ ಆದ ಟೆಕ್ನಾಲಜಿ ಅವರು ಡೆವಲಪ್ ಮಾಡ್ಕೊಂಡು ಮಾಡಿರ್ತಾರೆ. ಅಫ್ಕೋರ್ಸ್ ಕೆಲವು ಚೈನಾನೋ ಇಲ್ಲ ಬ್ಲ್ಯಾಕ್ ಮಾರ್ಕೆಟಲ್ಲೆಲ್ಲ ತಗೊಂಡಿರ್ಬೋದೇನೋ, ಅದು ಹೇಳೋಕ್ಕೆ ಬರಲ್ಲ.
ಹ್ಮ್
ಕೆಲವು ಕಾಂಪೋನೆಂಟ್ಸ್ ಎಲ್ಲನೂ ಅವ್ರು ಮಾಡಿರ್ತಾರೆ, 100ಕ್ಕೆ 100 ಎಲ್ಲ ಇರಾನಲ್ಲೇ ತಯಾರಾಗ್ಬಿಡುತ್ತೆ ಅಂತ.
ಎಸ್,
ಕೆಲವು ಕಾಂಪೋನೆಂಟ್ಸ್ ತೊಗೊಂಡಿರ್ತಾರೆ. ಇವಾಗ ನಾವು ಮಿಸೈಲ್ಸ್ ಮಾಡ್ಬೇಕಾದ್ರೆ ಕೆಲವು ನಮಗೂ ಬೇಕಾಗುತ್ತೆ, ಗೈಡೆನ್ಸ್ ಸಿಸ್ಟಮ್ಮು ಅಂಥವೆಲ್ಲ ಬೇಕಾಗುತ್ತೆ. ಮತ್ತು ಈ ಮಿಸೈಲ್ಸ್ ಏನಪ್ಪ ಅಂದರೆ ಸೌಂಡ್ಗಿಂತ 17 ಪಟ್ಟು 15 ಪಟ್ಟಷ್ಟು ವೇಗದಲ್ಲಿ ಹೋಗುತ್ತೆ ಶಬ್ದಕ್ಕಿಂತ.
ಅದು ಶಬ್ದಕ್ಕಿಂತ 15 ಪಟ್ಟು.
ಅಂದರೆ ಈಗ ಶಬ್ದದ ಕಿಲೋಮೀಟರ್ 1 ಮ್ಯಾಕ್ ಅಂತ ಕೇಳ್ತಾರೆ. 1 ಮ್ಯಾಕ್ ಅಂತ ಹೇಳಿದ್ರೆ 1225 ಕಿಲೋಮೀಟ್ರ್ ಪರ್ ಅವರಲ್ಲಿ ಚಲನೆ ಮಾಡುತ್ತೆ.
ಓಕೆ.
ಅದು ಸಿ ಲೆವೆಲಲ್ಲಿ. ಅಫ್ಕೋರ್ಸ್ ಮೇಲೆ ಹೋಗ್ತಾ ಹೋಗ್ತಾ ಏರ್ ರೆಸಿಸ್ಟೆನ್ಸ್ ಕಮ್ಮಿ ಇರುತ್ತೆ, ಸೊ ಅದ್ರ ವೇರಿಯೇಷನ್ ಆಗುತ್ತೆ ಸ್ಪೀಡು. ಬಟ್ ಯೂಶಲಿ ಆ ಲೆಕ್ಕದಲ್ಲಿ ಇಟ್ಕೊಳ್ಳಿ 1225 ಕಿಲೋಮೀಟರ್ ಪರ್ ಅವರ್.
ಹ್ಮ್ ಹ್ಮ್ ಹ್ಮ್
15 ಪಟ್ಟಷ್ಟು ಅಂದರೆ 18,500 18,300 ಕಿಲೋಮೀಟ್ರ್ ಪರ್ ಅವರಲ್ಲಿ ಹೋಗುತ್ತೆ. ಸಿ, ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ಇರುವಂಥ ಅತಿ ಶಾರ್ಟೆಸ್ಟ್ ಡಿಸ್ಟೆನ್ಸ್ ಒಂದು ಬಾರ್ಡ್ರಲ್ಲಿ ನೋಡಿದ್ರೆ 1000 ಕಿಲೋಮೀಟ್ರ್ ಇದೆ. ಅಫ್ಕೋರ್ಸ್ ಅಷ್ಟೇ.
ಅಷ್ಟೇನಾ? ಹ್ಮ್ ಹ್ಮ್
ಅಫ್ಕೋರ್ಸ್ ಮುಂದೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ, ಬಟ್ ಎಲ್ಲೋ ಒಂದು ಕಡೆ ಬಾರ್ಡ್ರಲ್ಲಿ 1000 ಕಿಲೋಮೀಟ್ರ್ ಅಷ್ಟರಲ್ಲಿ ಹೋಗ್ಬೋದು ಅನ್ನೋದೊಂದು ಪಾಯಿಂಟ್ ಬರುತ್ತೆ, ಅಟ್ ಪಾಯಿಂಟ್.
ಹಾ
ಸೊ ಇದು 1700ರಿಂದ 1800 ಕಿಲೋಮೀಟರಷ್ಟು ದೂರ ಚಲನೆ ಮಾಡುವಷ್ಟು ಕೆಪಾಸಿಟಿ ಇದೆ ಈ ಬ್ಯಾಲಿಸ್ಟಿಕ್ ಮಿಸೈಲ್ಸಲ್ಲಿ.
ಹ್ಮ್
ಸೊ ಈ ಮಿಸೈಲ್ನ ಅವರು ಬಳಸಿ ದಾಳಿ ಮಾಡ್ತಾರೆ. ಈ ಮಿಸೈಲು ಹತ್ತತ್ರ 10 ನಿಮಿಷದೊಳಗೆ ಹೋಗಿ ಇಸ್ರೇಲ್ ಒಳಗೆ ಬೀಳುತ್ತೆ, ಮ್ಯಾಕ್ಸಿಮಮ್ 10 ನಿಮಿಷ, ಯಾಕಂದರೆ ಆ ಸ್ಪೀಡ್ ಅಷ್ಟಿರುತ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಪ್ಯಾರಾಬೋಲಿಕ್ ಶೇಪ್ ತೊಗೊಳುತ್ತೆ. ಈಗ ಬಾಲ್ ಮೇಲ್ಗಡೆ ಎಸ್ತರೆ ನಿಮ್ಗೆ ಹೆಂಗೊಂದು ಯು ಆಕಾರದಲ್ಲಿ ಹಿಂಗೆ ಬರುತ್ತೆ, ಅದೇ ಥರ ಈ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಟ್ರಾವೆಲ್ ಪಾತು ಅದೇ ಥರ ಇರುತ್ತೆ.
ಹ್ಮ್ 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 ಹ್ಮ್
ಟಾಪ್ ಪೀಕಿಗೆ ಹೋಗುತ್ತೆ ಮತ್ತು ಕೆಳಗಡೆ ಅಷ್ಟೇ ವೇಗವಾಗಿ ಬಂದು ನಿರ್ದಿಷ್ಟವಾದ ಎಲ್ಲಿ ನಾವು ಕೋಆರ್ಡಿನೇಟ್ಸ್ ಕೊಟ್ಟಿರ್ತೀವೋ ಅಲ್ಲಿ ಹೋಗಿ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಈಗ ಯೂಸ್ ಮಾಡಿರೋದು. ಅಫ್ಕೋರ್ಸ್ ಅದರಲ್ಲಿ ಹೈಪರ್ ಗ್ಲೈಡ್ ಅಂತ ಬರುತ್ತೆ. ಹೈಪರ್ ಗ್ಲೈಡ್ ಅಂತ ಬಂದರೆ ಎಲ್ಲಿ ಬೀಳುತ್ತೆ ಅಂತಲೇ ಗೊತ್ತಾಗಲ್ಲ ನಿಮಗೆ, ಈವನ್ ಇಂಟರ್ಸೆಪ್ಟ್ ಮಾಡೋಕ್ಕೂ ಗೊತ್ತಾಗಲ್ಲ ಅದು ಎಲ್ಲೋಗಿ ಬೀಳುತ್ತೆ ಅಂತ.
ಹ್ಮ್ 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 ಹ್ಮ್
ಸೊ ಅದು ಆ ಟೆಕ್ನಾಲಜಿನೂ ಇಟ್ಕೊಂಡಿದ್ದಾರ ಬಳಸ್ತಾರ ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ.
ಹ್ಮ್
ಬಟ್ ಇದು ಹೈಪರ್ಸಾನಿಕ್ ಮಿಸೈಲ್ಸು ಇಲ್ಲಿ ಬಂದು ಬಿದ್ದಿದೆ. ಬಟ್ ಇವ್ರ ಹತ್ರ ಏನಿದೆ ಅಂದರೆ ಆ್ಯಂಟಿ ಮಿಸೈಲ್ ಸಿಸ್ಟಮ್ಸ್ ಇದೆ ಇಸ್ರೇಲ್ ಹತ್ರ.
ಇಸ್ರೇಲ್ ಹತ್ರ.
ಹೌದು, ಒಂದು ಐರನ್ ಡೋಮ್ ಅಂತಾರೆ, ಸೆಕೆಂಡ್ ಲೇಯರ್ ಬಂದು ಡೇವಿಡ್ ಸ್ಲಿಂಗ್ ಅಂತಾರೆ, ಮೂರನೇ ಲೇಯರ್ ಬಂದು Arrow 2 and Arrow 3 systems ಇದೆ. 70 ಕಿಲೋಮೀಟ್ರ್ ಶಾರ್ಟ್ ಮಿಸೈಲ್ಸ್ನ ಇಂಟರ್ಸೆಪ್ಟ್ ಮಾಡೋಕ್ಕೆ ಈ ಐರನ್ ಡೋಮ್ನ ಬಳಸ್ತಾರೆ. ಈ 300 ಕಿಲೋಮೀಟ್ರು ಅಂದರೆ ಮೀಡಿಯಮ್ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಅಂತಾರೆ ಅದನ್ನು, ಇಲ್ಲ ಕ್ರೂಯಿಸ್ ಮಿಸೈಲ್ಸ್ ಅಂತ ಕರೀತಾರೆ. Surface to surface missiles, basically surface to surface missile. ಅದನ್ನು ತಡೆಯೋಕ್ಕೆ ಡೇವಿಡ್ ಸ್ಲಿಂಗ್ ಅಂತ ಯೂಸ್ ಮಾಡ್ತಾರೆ. ಅಫ್ಕೋರ್ಸ್ ಅದರಲ್ಲಿ ಪೇಟ್ರಿಯಾಟ್ ಮಿಸೈಲ್ಸ್ಗಳು ತುಂಬ್ತಾರೆ. ಆಮೇಲೆ ನೆಕ್ಸ್ಟ್ ಬಂದು ಆ್ಯರೋ ಸಿಸ್ಟಮ್ ಮಿಸೈಲ್ಸ್ ಅಂತ, ಅದು ಈ 1000 ಮತ್ತು 1000ದಿಂದ ಆಚೆ ಕಿಲೋಮೀಟ್ರ್ ದೂರದಷ್ಟು ಬರುವಂಥ ಮಿಸೈಲ್ಸ್, ಈ ಬ್ಯಾಲಿಸ್ಟಿಕ್ ಎಲ್ಲ ಅದು ತಡೆಯುವಂಥ ಮಿಸೈಲ್ಸ್ಗಳನ್ನ ಆ್ಯರೋ 2 ಅಲ್ಲ ಅಥವಾ ಆ್ಯರೋ 3 ಮಿಸೈಲ್ಸ್ ಯೂಸ್ ಮಾಡ್ತಾರೆ. ಸೊ ಇದರಲ್ಲಿ ಆ್ಯರೋ ಮಿಸೈಲ್ಸ್ ಯೂಸ್ ಮಾಡಿದ್ದಾರೆ ಅದನ್ನು ಇಂಟರ್ಸೆಪ್ಟ್ ಮಾಡೋಕ್ಕೆ. ಇದ್ರದ್ದು 90 to 99% ಅಷ್ಟು ಸೇವ್ ಮಾಡುತ್ತೆ ಅಂತ ಹೇಳ್ತಾರೆ. ಬಟ್ 181 ಮಿಸೈಲು ಈ ಒಂದು ಸಿಸ್ಟಮಲ್ಲೇ ಸೇವ್ ಮಾಡಿದ್ಯಾ, ಇಲ್ಲ ಇಸ್ರೇಲ್ ಮತ್ತು ಇರಾನ್ ಮಧ್ಯ ಜೋರ್ಡಾನ್ ಬರುತ್ತೆ, ಇರಾಕ್ ಬರುತ್ತೆ,
ಸಿರಿಯಾ.
ಅದು ಸಿರಿಯಾ ಬರ್ತದೆ, ಅಲ್ಲೆಲ್ಲ ಅಮೇರಿಕಾ ಅವ್ರದ್ದು ಬೇಸ್ ಇದೆ ಮತ್ತು ಶಿಪ್ಸ್ಗಳು ನಿಂತಿದ್ದಾವೆ, ಅಂದರೆ ಆ್ಯಂಟಿ ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ಗಳು ನಿಂತಿದ್ದಾವೆ.
ಹೌದು.
ಸೊ ಅವ್ರುಗಳು ಅಲ್ಲಿಂದ ಇಂಟರ್ಸೆಪ್ಟ್ ಮಾಡಿರ್ತಾರೆ ಈ ಬ್ಯಾಲಿಸ್ಟಿಕ್ ಮಿಸೈಲ್ಸ್ನ. ಸೊ ಅವರು ಸುಮಾರು ಮಾಡಿದ್ದಾರೆ. ಈ ಐರನ್ ಡೋಮ್ ಸಿಸ್ಟಮ್ಸ್ಗಳು ಏನನ್ನು ಹೇಳಿದ್ನೋ ಅದು ಇಂಟರ್ಸೆಪ್ಟ್ ಮಾಡಿರ್ತದೆ.
ಎಸ್ ಸರ್, ಇಸ್ರೇಲ್ ಒಂದು ರೀತಿಯಾಗಿ ಮುಂದುವರೆದ ಒಂದು ದೇಶದಲ್ಲಿ ಅದು ಕೂಡ ಒಂದಾಗಿರುತ್ತೆ. ಇಲ್ಲಿ ಇಸ್ರೇಲ್ ಒಂದು ಕಡೆ ಹಮಾಸ್ ಉಗ್ರರ ಜೊತೆ ಮತ್ತೆ ಹೆಜ್ಬುಲ್ಲಾ ಸಂಘಟನೆ ವಿರುದ್ಧ ಹೋರಾಡ್ತಾನೆ ಬರ್ತಾ ಇದೆ. ಇದ್ರ ನಡುವೆ ಇರಾನಿನ ಈ ಒಂದು ಕ್ಷಿಪಣಿ ದಾಳಿ ಎಷ್ಟು ಮಟ್ಟಿಗೆ ಒಂದು ಇಸ್ರೇಲ್ ಮೇಲೆ ಪ್ರಭಾವ ಬೀರುತ್ತೆ ಮತ್ತೆ ಇವರ ರಕ್ಷಣಾ ವ್ಯವಸ್ಥೆಗಳು ಎಷ್ಟು ಇರಾನ್ಗಿಂತ ಬೆಸ್ಟ್ ಆಗಿದೆ ಅಂತ ಹೇಳಿ ಇಸ್ರೇಲ್ ರಕ್ಷಣಾ ವ್ಯವಸ್ಥೆ?
ನೋಡಿ, ಇರಾನ್ ಯಾವತ್ತೂ ವಾರ್ ಡೈರೆಕ್ಟಾಗಿ ಹೋಗಿರಲಿಲ್ಲ. ಲಾಸ್ಟ್ ಟೈಮ್ ಏಪ್ರಿಲಲ್ಲಿ ಒಂದ್ಸಲಿ ಡಮಕಾಸಲ್ಲಿ, ಅದೇ ಸಿರಿಯಾ ಕ್ಯಾಪಿಟಲಲ್ಲಿ ಅವರ ಅಧಿಕಾರಿಗಳನ್ನ ಹೊಡಿತಾರೆ ಇವರು, ಯಾರು ಇಸ್ರೇಲ್ ಅವ್ರು ಟಾರ್ಗೆಟ್ ಮಾಡ್ತಾರೆ.
ಹ್ಮ್
ಆವಾಗ ಒಂದು 300ರಷ್ಟು ಡ್ರೋನು ಮಿಸೈಲ್ಸ್ ಎಲ್ಲ ಕಾಂಬಿನೇಷನಲ್ಲಿ ಅವ್ರು ಲಾಂಚ್ ಮಾಡ್ತಾರೆ.
ಹ್ಮ್
ಬಟ್ 181 ಮಿಸೈಲು ಒಂದೇ ಸಲ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಯೂಸ್ ಮಾಡಿರೋದು ಇದೇ ಮೊದಲನೇ ಬಾರಿ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಸೊ ಇದು ನೇರ ಯುದ್ಧಕ್ಕೆ ಬಿದ್ದುಬಿಟ್ಟಿದ್ದಾರೆ ಇದು ಇರಾನ್ ವರ್ಸಸ್ ಇಸ್ರೇಲ್.
ಹೌದು.
ಇಷ್ಟು ದಿವಸ ಏನು ಮಾಡ್ತಿದ್ರು, ಹೆಜ್ಬುಲ್ಲಾನ ಯೂಸ್ ಮಾಡ್ತಿದ್ರು ಮೇಲ್ಗಡೆ ಲೆಬನೀಸ್ ಹತ್ರ, ಇಲ್ಲ ಅಂದರೆ ಹೌತೀಸ್ ಯಮನಲ್ಲಿ ಯೂಸ್ ಮಾಡ್ತಿದ್ರು, ಇಲ್ಲ ಸಿರಿಯಾದಲ್ಲಿ ಅವ್ರದ್ದೇ ಆದ ಇಸ್ಲಾಮಿಕ್ ಟೆರರಿಸ್ಟ್ ಗ್ರೂಪ್ ಇತ್ತು, ಇಲ್ಲ ಈ ಕಡೆ ಹಮಾಸ್ ಅವ್ರನ್ನ ಇಟ್ಕೊಂಡಿದ್ರು, ಇಲ್ಲ ಅಂದರೆ ಬಹರಿನಲ್ಲಿ ಒಂದು ಗ್ರೂಪ್ ಇತ್ತು ಅವ್ರದ್ದು. ಸೊ ಇಂಥ ಗ್ರೂಪ್ಸ್ಗಳನ್ನೇ ಯೂಸ್ ಮಾಡಿಕೊಂಡು ಪ್ರಾಕ್ಸಿ ವಾರ್ಗಳು ಮಾಡ್ತಾಯಿದ್ರು. ಅಂದರೆ ಅವ್ರ ಮೂಲಕ ವಾರ್ ಮಾಡಿಸ್ತಾಯಿದ್ರು ಹೆಜ್ಬುಲ್ಲಾ ಅವರು. ಅದರಲ್ಲಿ ಈ ಪ್ರಾಕ್ಸಿ ವಾರಲ್ಲಿ ಸ್ವಲ್ಪ ಅತಿಶಕ್ತಿ ಆಗಿದ್ದಿದ್ದು ಅಂದರೆ ಹೆಜ್ಬುಲ್ಲಾ ಅವರೇ. ಸೊ ಅವ್ರು ಯಾವಾಗಲೂ ಏನು ಮಾಡ್ತಿದ್ರು ಅಂದರೆ ನಾರ್ತ್ ಕಡೆಯಿಂದ ಹೊಡಿತಾನೇ ಇದ್ರು ಇರಾನ್ ನಾರ್ತ್ಗೆ. ಸೊ ಅಲ್ಲಿರೋ ಒಂದು 60-70 ಸಾವಿರ ಜನನ್ನು ಇವರು ಒಳಗಡೆ ಕರ್ಕೋತಾರೆ. ಯಾಕಂದರೆ ಸದರ್ನ್ ಲೆಬನಾನ್ ಮತ್ತು ನಾರ್ದನ್ ಇಸ್ರೇಲ್ ಬಾರ್ಡ್ರ್ ಆಗುತ್ತೆ. ಸೊ ಇವರು ತುಂಬ ಮಿಸೈಲ್ಸ್ಗಳು ಲಾಂಚ್ ಮಾಡ್ತಾಯಿದ್ರು, ಹಾನಿ ಮಾಡ್ತಾಯಿದ್ರು ನಾರ್ದನ್ ಇಸ್ರೇಲ್ಗೆ. ಸೊ ಅವರು 70,000 ಜನನ ಒಳಗಡೆ ಕರ್ಕೊಂಡು ಸೆಂಟ್ರ್ ಆಫ್ ಇಸ್ರೇಲಲ್ಲಿ ಇಟ್ಕೊಂಡು ಆ ಏರಿಯಾನೊಂದು ವೆಕೆಟ್ ಮಾಡಿರ್ತಾರೆ. ಸೊ ಇದು ಯಾವತ್ತಿದ್ರೂ ಇವರು ಎದುರಿಸ್ತಾನೆ ಬರ್ತಾ ಇರ್ತಾರೆ ಹಿಜ್ಬುಲ್ಲಾ ಅವರು. ನಮ್ಮ ಹತ್ರ 1,50,000 ಮಿಸೈಲ್ಸ್ಗಳಿದ್ದಾವೆ. ಹೌದು, ಅವ್ರ ಹತ್ರ ಮಿಸೈಲ್ಸ್ಗಳು ಅನೇಕ ಇದೆ, ಬಟ್ ಅಷ್ಟೊಂದಿದೆಯಾ ಅಂತ ಗೊತ್ತಿಲ್ಲ. ಮತ್ತು Nasrallah was a very famous leader. ಯಾಕಂದರೆ 2006 ಇಸ್ರೇಲ್ನ ಸ್ವಲ್ಪ ಬಗ್ ಬಡಿತಾನೆ ಅನ್ನೋಕ್ಕಿಂತ ಒಂದು ಸ್ಟೇಲ್ಮೇಟ್ ಸಿಚುಯೇಷನ್ಗೆ ತೊಗೊಂಬರ್ತಾನೆ. ಸೊ ಅಷ್ಟು ಎತ್ತರಕ್ಕೆ ಬೆಳೆದಿರ್ತಾನೆ ಅವನು. ಆಮೇಲೆ ಅರಾಬ್ ದೇಶದಲ್ಲಿ ಒಂದು ಹೆಸರು ಮಾಡಿರ್ತಾನೆ. ಇಸ್ಲಾಮಿಕ್ ಇದರಲ್ಲಿ ಒಸಾಮಾ ಬಿನ್ ಲ್ಯಾಡನ್ ಆ ಮಟ್ಟಕ್ಕಿಲ್ದು ಆ ಸೆಕೆಂಡ್ ಲೆವೆಲ್ ಮಟ್ಟಕ್ಕೆ ಅನ್ನೋ ಎತ್ತರಕ್ಕೆ ಬೆಳೆದ್ಬಿಟ್ಟಿರ್ತಾನೆ ಅವನ ಹತ್ರಲ್ಲ. ಸೊ ಈ ದಿವಸ ಎದುರ್ಕೊಳ್ಳೋದು ಯಾಕೆ ಅಂದ್ಬಿಟ್ಟು ಇವ್ರು ಏನು ಮಾಡ್ತಾರೆ, ಫಸ್ಟು ಪೇಜರು ಮತ್ತು ವಾಕಿ ಟಾಕಿಲಿ ಬ್ಲಾಸ್ಟ್ ಮಾಡಿ, ಆಮೇಲೆ ಏರ್ಫೋರ್ಸಲ್ಲಿ ಬ್ಲಾಸ್ಟ್ ಮಾಡಿ, ನೆಕ್ಸ್ಟು ನಜ್ರಲ್ಲ ಎಲ್ಲಿದ್ದಾನೆ ಅಂತ ಇಂಟೆಲಿಜೆನ್ಸ್ ತೊಗೊಂಡು ಅವನಿರೋ ಜಾಗಕ್ಕೆ ಹೊಡೆದು ಅವನನ್ನು ಸಾಯಿಸಿ, ಮತ್ತು ನಿನ್ನೆ ಗ್ರೌಂಡ್ ಇನ್ವೇಷನ್ ಶುರು ಮಾಡ್ತಾರೆ. ಅಂದರೆ ಅಟ್ಲೀಸ್ಟ್ ನಾರ್ತ್ ಇಸ್ರೇಲಿಂದ ಸದರ್ನ್ ಲೆಬನಾನ್ ಒಳಗೆ ನುಗ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ ಹತ್ತತ್ರ 30 ಕಿಲೋಮೀಟ್ರಷ್ಟು ನಾವು ಕ್ಲಿಯರ್ ಮಾಡ್ತೀವಿ. ಸೊ ಈ ಸದರ್ನ್ ಲೆಬನಾನಿಂದ ನಮ್ಮ ದಾಳಿ ಆಗೋದನ್ನು ತಪ್ಪಿಸೋಕ್ಕೋಸ್ಕರ, ಮತ್ತು ಯಾರು ಈ 60-70 ಸಾವಿರ ಜನ ಒಳಗೆ ಬಂದಿದ್ದಾರೋ ಅವರು ಮತ್ತೆ ಅವರ ಜಾಗಕ್ಕೆ ಅವ್ರು ಹೋಗಿ ಮತ್ತೆ ಅವರು ನಿತ್ಯ ಜೀವನ ಶುರು ಮಾಡಲಿ, ಆ ಉದ್ದೇಶದಿಂದ ನಾವು ಗ್ರೌಂಡ್ ಇನ್ವೇಷನ್ನು ಶುರು ಮಾಡ್ತೀವಿ ಅಂತ ನಿನ್ನೆ ಮಾಡಿರ್ತಾರೆ. ಇದೆಲ್ಲ ನಡೀತಾ ಇರ್ಬೇಕಾದ್ರೆ ಈ ದಾಳಿ ಆಗತ್ತೆ.
ಇಷ್ಟು ದಿನಗಳ ಕಾಲ ಇರಾನ್ ಆ ಸಂಘಟನೆಗಳಿಗೆ ಬೆಂಬಲ ಕೊಡ್ತಾ ಇದೆ ಅಂತ ಹೇಳಿ ಇಸ್ರೇಲ್ ಆರೋಪನು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಅವ್ರನ್ನ ಮಟ್ಟ ಹಾಕ್ಬೇಕಂತ ಹೇಳಿ ಹಸನ್ ನಸ್ರಲ್ಲಾ ಮತ್ತೆ ಆ ಇಸ್ಮಾಯಿಲ್ ಹನಿಯನ್ನು ಕೂಡ ಹತ್ಯೆ ಮಾಡತಕ್ಕಂಥದ್ದನ್ನ ನೋಡಿದ್ವಿ. ಈ ಯುದ್ಧ ಬರ್ತಾ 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 ಒಂದ್ ರೀತಿಯಲ್ಲಿ ದೊಡ್ಡ ಒಂದು ಯುದ್ಧವಾಗಿ ಕಾಣ್ತಾ ಇದೆ. ಮೂರನೇ ಮಹಾಯುದ್ಧದ ಭೀತಿಯಲ್ಲೂ ಕೂಡ ಇತರ ದೇಶಗಳು ಕೂಡ ಕಾಣ್ತಾ ಇದೆ. ಇದನ್ನ ಶಾಂತಿಗೊಳಿಸ್ಲಿಕ್ಕೆ ಇತರ ದೇಶಗಳು ಏನೆಲ್ಲ ಕ್ರಮ ಕೈಗೊಳ್ಬೋದು ಸರ್? ಅಂದ್ರೆ ಎರಡು ದೇಶಗಳ ನಡುವೆ ಶಾಂತಿ ಒಪ್ಪಂದ ಮಾಡ್ಲಿಕ್ಕೆ ಏನಾದ್ರು ತಯಾರಿ ಮಾಡ್ಕೊಂಡಿದಾರ?
ನೋಡಿ, ಈ ನೆತನ್ಯಾಹು ಏನಾಗ್ತಾ ಇದೆ, ಯಾರ ಮಾತು ಕೇಳುವಂಥ ಪರಿಸ್ಥಿತಿಲಿ ಇಲ್ಲ. ಒಂದು.
ಈಗ ಇವತ್ತು ಒಂದು ಯಾವ ಥರ ಪ್ರತಿ ದಾಳಿ ಮಾಡ್ತೀವಿ ಅನ್ನೋದೊಂದು ಡಿಸ್ಕಷನ್ ನಡಿಬೇಕಾಗಿತ್ತು, ಇನ್ನೂ ನಡೆದಿಲ್ಲ. ಕೆಲವು ಜನ ಹೇಳಿರೋ ಪ್ರತಿ ದಾಳಿ ಏನಪ್ಪ ಅಂದರೆ, ಅವ್ರ ನ್ಯೂಕ್ಲಿಯರ್ ಸೈಟ್ಸ್ಗಳು, ಅವ್ರು ಎಲ್ಲೆಲ್ಲಿ ಆಯಿಲ್ ರಿಗ್ಸ್ ಇದ್ದಾವೆ, ಎಲ್ಲೆಲ್ಲಿ ಅವ್ರ ಮಿಸೈಲ್ಸ್ನ ಸ್ಟೋರ್ ಮಾಡಿದ್ದಾರೆ, ಆ ಜಾಗಗಳನ್ನೆಲ್ಲ ಧ್ವಂಸ ಮಾಡೋಣ ಅಂತ ಒಂದು ಮಾತುಕತೆ ನಡೀತಾ ಇದೆ ಇಸ್ರೇಲಲ್ಲಿ. ಆ ಥರ ಏನಾದ್ರು ಧ್ವಂಸಗಳು ಮಾಡಿದ್ರೆ, ಅವ್ರ ಆಯಿಲ್ ರಿಗ್ ಆಗಲಿ, ಅವ್ರ ಮಿಸೈಲ್ಸ್ಗಳಾಗಲಿ, ಅವ್ರ ನ್ಯೂಕ್ಲಿಯರ್ ಸೈಟ್ಸ್ಗಳಾಗಲಿ, ಅದೆಲ್ಲ ಧ್ವಂಸ ಮಾಡಿದ್ರೆ ಇರಾನ್ ಎಕನಾಮಿಕಲಿ ಭಾಳನೇ ಹಿಂದೋಗ್ಬಿಡುತ್ತೆ. ಸೊ ಅವಾಗ ಏನು ಮಾಡ್ತಾರೆ, ಏನೇನು ಅವ್ರ ಕೈಯಲ್ಲಿ ಏನೇನು ಕೊನೆಯ ಗಳಿಗೆಯಲ್ಲಿ ಏನೇನು ಮಾಡೋಕ್ಕಾಗುತ್ತೋ ಎಲ್ಲನೂ ಮಾಡಾಕ್ಬಿಡ್ತಾರೆ. ಅವ್ರ ಹತ್ರ ನ್ಯೂಕ್ಲಿಯರ್ ಬಾಂಬ್ಸ್ ಇದೆಯೋ ಇಲ್ವೋ ಹೇಳಕ್ಕೆ ಬರಲ್ಲ, ಬಟ್ ನ್ಯೂಕ್ಲಿಯರ್ ಬಾಂಬ್ ಮಾಡೋಷ್ಟು ಸಶಕ್ತರಾಗಿದ್ದಾರೆ ಅವ್ರು, ಇರಾನ್ ಅವರು. ಸೊ ಅದು ಉಡಾಯಿಸಿದ್ರೆ ಎಷ್ಟರ ಮಟ್ಟಿಗೆ ಹಾನಿಯಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಮತ್ತು ಅವ್ರ ಹತ್ರನೂ ಸುಮಾರು ಮಿಸೈಲ್ಸ್ಗಳಿದ್ದಾವೆ, ಬ್ಯಾಲಿಸ್ಟಿಕ್ ಮಿಸೈಲ್ಸ್ಗಳೆಲ್ಲ ಸುಮಾರಿದ್ದಾವೆ. ಸೊ ಎಲ್ಲನೂ ಒಂದೇ ಸಲ ಉಡಾಯಿಸಿದ್ರೆ ಎಷ್ಟರ ಮಟ್ಟಕ್ಕೆ ಇಸ್ರೇಲ್ ತಡಿಬೋದು, ಎಷ್ಟರ ಮಟ್ಟಕ್ಕೆ ಅಮೇರಿಕನ್ ಶಿಪ್ಸ್ಗಳು ಸುತ್ತಲೂ ನಿಂತಿರುವಂಥ ಶಿಪ್ಸ್ಗಳು ತಡಿಬೋದು, ಅದೆಲ್ಲ ಇನ್ನೂ ಊಹಿಸೋಕ್ಕಾಗಲ್ಲ ಈ ಒಂದು ಟೈಮಲ್ಲಿ.
ಇನ್ನು ಈ ದೇಶಗಳ ಇನ್ನು ದೊಡ್ಡ ದೊಡ್ಡ ದೇಶಗಳಿದೆ, ಈ ದೇಶಗಳಲ್ಲಿ ಅಣ್ವಸ್ತ್ರಗಳ ಪ್ರಯೋಗ ಮಾಡ್ತಿರೋದು ಒಂದು ಕಡೆ ಜನಸಾಮಾನ್ಯರ ಲೆಕ್ಕನೇ ಇಲ್ದಂಗಾಗಿದೆ. ಒಂದು ಯುದ್ಧದ ಒಂದು ಪರಿಣಾಮ ಅವ್ರ ಮೇಲೆ ಕೂಡ ಬೀರ್ತಾ ಇದೆ.
ಖಂಡಿತ. ಈಗ ನ್ಯೂಕ್ಲಿಯರ್ ದಾಳಿನೇ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅದರಲ್ಲಿ ಜನಸಾಮಾನ್ಯರ ಮೇಲೆ.
ನೇರವಾಗಿ ಬೀರ್ತಕ್ಕಂಥದ್ದೇ ಜನಸಾಮಾನ್ಯರ
ಈ ಒಂದು ನ್ಯೂಕ್ಲಿಯರ್ ದಾಳಿ ಅಂತ ಆದರೆ ಜನಗಳು ಆ ಬೀಳುವಂಥ ಜಾಗದಲ್ಲಿ ಎಷ್ಟು ಹೀಟ್ ಜನ್ರೇಟ್ ಆಗುತ್ತೆ ಅಂದರೆ ಜನಗಳು ಹಂಗಂಗೆ ಹೊಗೆ ಹಾಕ್ಬಿಡ್ತಾರೆ, ಹವೆ ಆಗೋಟೋಗ್ತಾರೆ. ಆಮೇಲೆ ಅಲ್ಲಿರುವಂಥ ರೇಡಿಯೋ ಆ್ಯಕ್ಟಿವ್ ಸಬ್ಸ್ಟೆನ್ಸಸ್ ಅದು ಏನಾಗುತ್ತೆ ಅಂದರೆ ಇನ್ನೂ ಅವರು 3-4 ಜನ್ರೇಷನ್ಗೂ ಅವ್ರಿಗೆ ಜೆನೆಟಿಕ್ ಡಿಸಾರ್ಡರ್ ಸ್ಟಾರ್ಟ್ ಆಗುತ್ತೆ. ಆ ರೇಡಿಯೋ ಆ್ಯಕ್ಟಿವ್ ಸಬ್ಸ್ಟೆನ್ಸಸ್ ಏನು ಹಾನಿ ಆಗುತ್ತೆ. ಸೊ ಈ ಥರ ಎಲ್ಲ ಜನಸಾಮಾನ್ಯರು. ಆಮೇಲೆ ನ್ಯೂಕ್ಲಿಯರ್ ವಿಂಟರ್ ಅಂತ ಆಗುತ್ತೆ. ಯಾವ ಥರ ಆಗುತ್ತೆ ಅಂದರೆ ಯಾವುದು ಬೆಳೆಗಳೇ ಬೆಳೆಯಲ್ಲ, ಈ ಸನ್ ರೇಸೇ ಬೀಳಲ್ಲ, ಅದು ತುಂಬಾ ಇದೆ ನ್ಯೂಕ್ಲಿಯರ್ ಬಾಂಬ್ ಹಾಕೋ ಪರಿಣಾಮ. ಸೊ ಎಷ್ಟು ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಕ್ಕೆ ಬರಲ್ಲ ಅಕಸ್ಮಾತ್ ನ್ಯೂಕ್ಲಿಯರ್ ಬಾಂಬ್ ಇದ್ದರೆ. ಇಲ್ಲ ಅಂದರೆ ಬ್ಯಾಲಿಸ್ಟಿಕ್ ಮಿಸೈಲ್ಸಲ್ಲೂ ಇನ್ನೂ ಹೈಪರ್ಸಾನಿಕ್ಕು, ಈಗ ಫೌದಿ 1 ಯಾವುದೋ ಯೂಸ್ ಮಾಡಿದ್ದಾರೆ, ಅದು ಬಿಟ್ಟು ಇನ್ನೂ ಬೇಕಾದಷ್ಟು ಮಿಸೈಲ್ಸ್ ಇದೆ ಅವ್ರ ಹತ್ರ. ಅದರಲ್ಲೂ 300 kg ವಾರೆಡ್ಡು, 400 kg ವಾರೆಡ್ಗಳು ಹಾಕಿ ಅಕಸ್ಮಾತ್ ಐರನ್ ಡೋಮ್ ಏನಾರು ಮಿಸ್ ಮಾಡ್ತು ಒಂದು, ಅದನ್ನು ಸ್ಟಾಪ್ ಮಾಡೋಕ್ಕೆ ಅಂದರೆ ಅದರಲ್ಲಾಗೋ ಹಾನಿಗಳು ಭಾಳ ಜಾಸ್ತಿನೇ ಇರ್ತವೆ. ಸಿವಿಲಿಯನ್ಸ್ ಡೆತ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಸೊ ಯಾವತ್ತಿದ್ರೂ ಯುದ್ಧ ಯಾವತ್ತಿದ್ರೂ ಹಾನಿಕರ ಆಗುವಂಥ ಶಬ್ದಗಳು, ಅದರಲ್ಲೇ ಹಾನಿಕಾರಕ.
ಯುದ್ಧ ಅನ್ನೋದೇ ಹಾನಿಕಾರಕ.
ಇದರಲ್ಲಿ ವೀಕು ಸ್ಟ್ರಾಂಗ್ ಅನ್ನೋದು ಬರಲ್ಲ. ಆಮೇಲೆ ಅಕಸ್ಮಾತ್ ಇರಾನಿಗೆ ಈಗ ಚೈನಾ ರಷ್ಯಾ ಮಾಡ್ತಾರೋ ಮಾಡಲ್ವೋ ಅಂತ ಹೇಳಕ್ಕೆ ಬರಲ್ಲ. ಅಕಸ್ಮಾತ್ ಏನಾರು ನಾವು ನಿಂತ್ಕೋತೀವಿ ನಿಮ್ಮ ಪಕ್ಕ ಇದನ್ನು ಮುಂದುವರ್ಸೋಣ ಅಂತ ಅವರು ಏನೇನು ಬೇಕೋ ಎಲ್ಲ ಸರಬರಾಜು ಮಾಡೋಕ್ಕೆ ಶುರು ಮಾಡಿದ್ರೆ ಇದು ಎಲ್ಲೋ ಮೂರನೇ ಮಹಾಯುದ್ಧಕ್ಕೆ ಹೋದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ಎಸ್, ಈ ಯುದ್ಧಗಳ ಸಂಘರ್ಷ ನಡೀತಿದೆಯಲ್ಲ, ಇದು ಭಾರತದ ಮೇಲೆ ನೇರವಾಗಿ ಏನು ಪರಿಣಾಮ ಬೀರುತ್ತೆ?
ನೋಡಿ, ಈಗ ಆಯಿಲ್ ಅಂತ ತಗೊಂಡ್ರೆ ವಿಶ್ವದಲ್ಲಿ ಗ್ಲೋಬಲಿ ಆಯಿಲ್ ಸಪ್ಲೈಸಲ್ಲಿ 5% ಪಾಲು ಇರಾನ್ದಿದೆ.
ಹ್ಮ್
ಆ 5% ಪಾಲು ಇರಾನ್ದು ಕಮ್ಮಿ ಆಗಿದ ತಕ್ಷಣ ಏನಾಗುತ್ತೆ, ಆಯಿಲ್ ನೀವು 100 ಸಿಗೋ ಕಡೆ, 100 ಲೀಟ್ರ್ ಸಿಗೋ ಕಡೆ 95 ನಿಮ್ಗೆ 96 ಸಿಗ್ಬೋದು. ಅವಾಗ ಏನಾಗುತ್ತೆ, ಕಮ್ಮಿ ಆಗುತ್ತೆ ಎಲ್ಲ ಆಯಿಲ್ ರಿಕ್ವೈರ್ಮೆಂಟ್. ಅಂದರೆ ನಮ್ಗೆ ಬೇಕಾಗಿರೋದು ಅಂದರೆ ಬೇಡಿಕೆ ಜಾಸ್ತಿ ಇರುತ್ತೆ, ಸಪ್ಲೈ ಕಮ್ಮಿ ಆದಾಗ ಇನ್ನು ಏನಾಗುತ್ತೆ, ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಇನ್ಫ್ಲೇಷನ್ 100 ರೂಪಾಯಿ ಇರೋ ಪೆಟ್ರೋಲ್ 120 ರೂಪಾಯಿ ಆಗುತ್ತೆ, 115 ರೂಪಾಯಿ, ಆ ಥರ ಆಗ್ಬೋದು ಒಂದು.
ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ ಏನಾಗುತ್ತೆ ಅಂದರೆ, ಈ ಥರ ವಾರಾದಾಗ ಏನಾಗುತ್ತೆ ಅಂದರೆ ನಮಗೆ 90% ಆಫ್ ಆಯಿಲ್ ಸರಬರಾಜು ಬರ್ತಾ ಇರೋದೇ ಆ ಏರಿಯಾಗಳಿಂದ. ಆ ಮಿಡಲ್ ಈಸ್ಟ್ ಏರಿಯಾ ಅಂದರೆ ಅಲ್ಲಿ ಸಮುದ್ರ, ಅರಬ್ಬಿ ಸಮುದ್ರ ಮೂಲಕ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈ ದೇಶಗಳೆಲ್ಲ ಇದೆ. ರೆಡ್ ಸಿಯಲ್ಲಿ ಹೋದರೆ ಈ ಹೌತೀಸ್ಗಳಿದ್ದಾರೆ, ಮತ್ತು ಈ ಕಡೆ ಸ್ಟ್ರೈಟ್ ಆಫ್ ಹಾರ್ಮೋಸ್ ಅಂತ ಬರುತ್ತೆ ಇರಾನ್ ಬಾರ್ಡ್ರಲ್ಲಿ. ಇವೆಲ್ಲ ಅವ್ರು ಏನಾರು ಸ್ಟಾಪ್ ಮಾಡಿದ್ರೆ ನಿಮಗೆ ಆಯಿಲ್ ಫ್ಲೋಗಳು ಸ್ಟಾಪ್ ಆಗಿಬಿಡುತ್ತೆ ನಿಮ್ಮ ದೇಶದೊಳಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಎಕ್ಸ್ಪೋರ್ಟ್ಸು ಸಿಕ್ಕಾಪಟ್ಟೆ ಆ ಒಂದು ರೂಟಲ್ಲೇ ಹೋಗ್ತಾ ಇದೆ. ಸೊ ಅವಕ್ಕೆಲ್ಲ ಹಾನಿ ಆಗುತ್ತೆ. ಅವಾಗ ಏನಾಗುತ್ತೆ, ಎಕ್ಸ್ಪೋರ್ಟ್ ಇಂಪೋರ್ಟ್ ಹಾನಿ ಆಗೋಕ್ಕೆ ಶುರುವಾದರೆ ಅವಾಗ ನಮ್ಮ ದೇಶದ ಮೇಲೆ ಎಕನಾಮಿನೂ ಭಾಳನೇ ಪರಿಣಾಮ ಬೀಳುತ್ತೆ.
ಹ್ಮ್ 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 ಖಂಡಿತ. ಇಲ್ಲಿ ನಾವು ನೋಡಿದ ಪ್ರಕಾರವಾಗಿ ಈಗ ನಡೀತಿರ್ತಕ್ಕಂಥ ಯುದ್ಧ ನಿಜವಾಗ್ಲೂ ಕೂಡ ಆರಂಭನ ಅಂತ್ಯನ ಅಂತ ಕೊನೆಯದಾಗಿ?
ಹೇಳಕ್ಕೆ ಬರೋಲ್ಲ ನಾನು. ಈಗ ನೆಕ್ಸ್ಟು ಇಸ್ರೇಲ್ ಯಾವ ಹಂತದಲ್ಲಿ ಇದು ಅಂತ್ಯ ಅಂತ ಹೇಳಕ್ಕಂತೂ ಆಗಲ್ಲ, ಇದು ನಡ್ಕೊಂಡು ಹೋಗ್ತಾ ಇರೋದು ಅಂಥದ್ದೇ.
ಹ್ಮ್
ಬಟ್ ಅತಿ ಹೆಚ್ಚು ಪ್ರಮಾಣಕ್ಕೆ ಯಾವಾಗ ಹೋಗುತ್ತೆ ಅನ್ನೋದನ್ನು ಹೇಳೋಕ್ಕಾಗಲ್ಲ. ಈ ಇಸ್ರೇಲ್ ಹೇಗೆ ದಾಳಿ ಮಾಡುತ್ತೆ ಅಂತ ನೋಡಿಕೊಂಡು ಡಿಸೈಡ್ ಮಾಡಬೇಕಾಗ್ತದೆ. ಇಸ್ರೇಲ್ ದಾಳಿ ಭಾಳ ಕಮ್ಮಿ ಮಟ್ಟದಲ್ಲಿದ್ದು ಅಷ್ಟೊಂದು ಹಾನಿಕರ ಆಗದೆ ಇದ್ದರೆ ಇದು ಇದೇ ಥರ ನಡ್ಕೊಂಡು ಹೋಗ್ತಾ ಇರ್ತದೆ. ಅವ್ರು ಇವ್ರಿಗೆ ಹೊಡೆಯೋದು, ಇವ್ರು ಅವ್ರಿಗೆ ಹೊಡೆಯೋದು, ನಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್
ಬಟ್ ಭಾಳ ಹೈಯೆಸ್ಟ್ ಲೆವೆಲಲ್ಲಿ ಡಿಸಿಷನ್ ತಗೊಂಡ್ರೆ ಇಬ್ಬರು ದೇಶಗಳಿಗೂ ನಷ್ಟ ಉಂಟಾಗ್ತದೆ.
ಖಂಡಿತ. Thank you sir, ಇಷ್ಟೊತ್ತು Vijaya Karnataka International ಚಾನಲ್ಗೆ ಮಾತನಾಡಿ.
Thank you. Thank you.